ಸಾರಿ ಏನು ಮೂಢ ಮತ್ತು ವಾಲ್ಮೀಕಿ ಅಗ್ರಹಣ ವಿಚಾರವಾಗಿ ರಾಜ್ಯದಲ್ಲಿ ಏನು ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ ಪಕ್ಷದ ವರಿಷ್ಠರು ಇವತ್ತೇನು ಕಾಂಗ್ರೆಸ್ನ ಮುಖ್ಯಮಂತ್ರಿ ವಿರುದ್ಧ ಏನು ಈ ಪಾದಯಾತ್ರೆ ನಂಬಿಕೊಂಡಿದ್ದಾರೆ ಈ ಪಾದಯಾತ್ರೆಯನ್ನು ನೋಡ್ತಾ ಇದ್ದರೆ ಜನಕ್ಕೆ ತುಂಬ ಬೇಸರ ಆಗಿದೆ ದಲಿತರ ಒಂದು ಆಸ್ತಿಯನ್ನು ತಿನ್ನುವಂಥ ಕೆಲಸ ಒಬ್ಬ ಮನುಷ್ಯನಿಗೆ ಅಧಿಕಾರ ಸಿಕ್ಕಿದಾಗ ಅವನು ಗೋ ಸರ್ಕಾರದಲ್ಲಿರೋ ಕ ಅವನೇ ಕಳ್ತನ ಮಾಡೋದಾದರೆ ಆ ವ್ಯಕ್ತಿಗೆ ಅಧಿಕಾರ ಕೊಡಬಾರ್ದು ಅಂಥೇಳಿ ಸಮಾಜದಲ್ಲಿ ಇರುವಂಥ ವಿಚಾರ ಆದರೆ ಇವತ್ತು ಕಾಂಗ್ರೆಸ್ನ ಮಂತ್ರಿಗಳು ಮುಖ್ಯಮಂತ್ರಿ ತಂದೆ ಅಳಬರು ಹೇಳ್ತಾ ಹೇಳ್ತಾಯಿದ್ರು ಮುಂದಿನ ನೇಗ್ಲು ಕರೆಕ್ಟಾಗಿ ಹೋದರೆ ಹಿಂದೆ ನೇಗ್ಲೆಲ್ಲ ಕರೆಕ್ಟಾಗಿ ಹೋಗ್ತದೆ ಅಂತ ಈ ದೇ ರಾಜ್ಯವನ್ನು ಆಳ್ತಾ ಇರುವಂಥ ಮುಖ್ಯಮಂತ್ರಿನೇ ಹಗರಣದಲ್ಲಿ ಸಿಲುಕಿರುವಾಗ ಇಷ್ಟು ಅವರು ಬಂದೋಬಸ್ತಾಗಿ ಇಂಥ ಒಂದು ಹಗರಣದಲ್ಲಿ ಸಿಕ್ಕೊಂಡು ಇಂಥ ಒಂದು ಸಂದರ್ಭದಲ್ಲಿ ಅವರು ಸಂಜಾಯಿಸಿ ಮಾಡಿಕೊಳ್ಳೋದಕ್ಕೆ ಅವರು ಕಾರ್ಯಕ್ರಮಗಳನ್ನು ರೂಪಿಸೋ ರೀತಿಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ ಜನ ಯಾರೂ ದಡ್ಡರಲ್ಲ ಕರ್ನಾಟಕ ರಾಜ್ಯದಲ್ಲಿ ಏನೇನು ನಮ್ಮ ಒಂದು ಪಾದಯಾತ್ರೆ ಶುರುವಾದ ಮೇಲೆ ಭಾರತೀಯ ಜನತಾ ಪಕ್ಷ ಜೆ ಡಿ ಎಸ್ನ ಪಾದಯಾತ್ರೆ ಶುರುವಾದ ಮೇಲೆ ಅವರು ಏನೆಲ್ಲ ನಮ್ಮ ಮುಂದೆ ಈಗ ನಾವು ಮದ್ದೂರಿಗೆ ಬಂದರೆ ಅವ್ರು ಮಂಡ್ಯದಲ್ಲಿ ಕಾರ್ಯಕ್ರಮ ಎಷ್ಟು ಮಾತ್ರ ಸರಿ ಇದು ಯಡಿಯೂರಪ್ಪನವರು ವಿಚಾರವಾಗಿ ಭಾರತೀಯ ಜನತಾ ಪಕ್ಷ ಸರ್ಕಾರ ಇದ್ದಾಗ ನೀವೆಲ್ಲ ಏನು ಮಾಡಿದೆ ತೊಡೆಗಳು ತಡೆದ್ರಿ ಗುಜ್ಜುಗಳು ತಡೆದ್ರಿ ಇವತ್ತು ಅನ್ಯಾಯ ಮಾಡಿದ್ದೀರಾ ಜನಕ್ಕೆ ಸಿಕ್ಕಾಕ್ಕೊಂಡಿದ್ದೀರಾ ನೀವೇ ನಿಮ್ಮ ಸಚಿವ ಸಂಪುಟದಲ್ಲಿ ಸಚಿವನ ಆಚೆ ತೆಗೆದಿದ್ದೀರಾ ನೀವು ಒಪ್ಕೊಂಡಂಗೆ ಅಲ್ವಾ ನೀವು ಇಲ್ದಿದ್ದ ಇಲ್ಲದೆ ಸಲದ ಆಪಾದನೆಗಳನ್ನು ಮಾಡಿಕೊಂಡು ನಿಮ್ಮ ಅಧಿಕಾರನ ಉಳಿಸ್ಕೊಳ್ಳೋದಕ್ಕೋಸ್ಕರ ನೀವು ಜನ ನೆಟ್ಕಟ್ಟೋದು ನಾನು ಅಹಿಂದ ನಾಯಕ ಅಂತ ಹೇಳ್ಕೊಳ್ಳೋದು ಇದೆಲ್ಲ ಸರಿ ಇಲ್ಲ ನೀವು ಯಾವತ್ತು ಹಗರಣದಲ್ಲಿ ಸಿಕ್ಕಾಕೊಂಡ್ರೋ ಆವತ್ತು ನೀವು ನಿಮ್ಮ ಒಂದು ಆತ್ಮದಿಂದ ನೀವು ಧೈರ್ಯವಾಗಿ ರಾಜೀನಾಮೆ ಕೊಟ್ಟು ಬೇರೆ ಒಬ್ರಿಗೆ ಅವಕಾಶ ಕೊಡಿ ನಿಮ್ಮನ್ನು ಜನ ಒಪ್ತಾಯಿಲ್ಲ ನಾವೇನು ಇವತ್ತು ಈ ಪಾದಯಾತ್ರೆಯಲ್ಲಿ ಭಾಗಿಯಾಗಿದ್ದೇವೆ ದಿನೇ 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 ಸಾವಿರಾರು ಗಟ್ಟಲೆ ಜನಸಂಖ್ಯೆ ಹೆಚ್ಚಾಗ್ತಾ ಇದೆ ಸಪೋರ್ಟ್ ಕೊಡ್ತಾ ಇದ್ದಾರೆ ಈಗ ಈಗಾಗಲೇ ನೀವೇ ಮಾಧ್ಯಮದವ್ರು ನೋಡ್ತಾ ಇದ್ದೀರಾ ಇದು ಹೆಚ್ಚಾಗಿ ರಾಜ್ಯದಲ್ಲಿ ಪ್ರತಿಬಿಂಬಿಸ್ತದೆ ಅಂತೇಳಿ ಇವತ್ತು ಕಾಂಗ್ರೆಸ್ ಸರ್ಕಾರ ಅಲ್ಲಲ್ಲಿ ಕಾರ್ಯಕ್ರಮಗಳು ಹಮ್ಮಿಕೊಳ್ತಾ ಇದೆ ಇದಕ್ಕೆಲ್ಲ ಧಿಕ್ಕಾರ ಇದು ನಮ್ಮ ರಾಜ್ಯದಲ್ಲಿ ದೇಶ ಇಷ್ಟು ಉನ್ನತ ಮಟ್ಟಕ್ಕೆ ಬೆಳೆಯೋ ಸಂದರ್ಭದಲ್ಲಿ ರಾಜ್ಯದಲ್ಲಿ ಈ ಥರ ಬೆಳವಣಿಗೆಗಳು ಸರಿ ಇಲ್ಲ ನೀವು ಇದನ್ನು ದಯವಿಟ್ಟು ಇದನ್ನು ಈ ಜನ ನಿಮ್ಮ ವಿರುದ್ಧ ಇರೋದರಿಂದ ನೀವು ರಾಜೀನಾಮೆ ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ ಈ ಪಾದಯಾತ್ರೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ರಾಜ್ಯದ ಜನತೆಗೆ ನಾನು ವಿಶೇಷ ಅಭಿನಂದನೆ ಸಲ್ಲಿಸ್ತೇನೆ ನಾವು ಜನ ಎಚ್ಚೆತ್ಕೊಂಡ್ರೆ ರಾಜ್ಯನ ಸರಿಪಡಿಸ್ಕೋಬೋದು ಇಲ್ಲ ಅಂದರೆ ಬೇರೆ ರೀತಿ ಆಗ್ತದೆ ನಾವು ಜನ ಎಲ್ಲ ಎಚ್ಚೆತ್ಕೊಂಡಿರೋದ್ರಿಂದ ಒಳ್ಳೆ ಆಡಳಿತ ನಮಗೆ ಸಿಗ್ತದೆ ಅಂತ ನಾನು ಭಾವಿಸ್ತೇನೆ ಎಲ್ಲರಿಗೂ ಧನ್ಯವಾದಗಳು ಸರ್ ಇವತ್ತು ನಾಲ್ಕನೇ ದಿನದ ಮೈಸೂರು ಚಲುವ ಪಾದಯಾತ್ರೆಯಲ್ಲಿ ನಾವೆಲ್ಲ ಭಾಗವಹಿಸಿದ್ದೇವೆ ತಾವು ಮಾಧ್ಯಮದವರು ಮೊದಲನೇ ದಿನದಿಂದ ನೋಡ್ಕೊಂಬರ್ತಾ ಇದ್ದೀರ ಯಾವ ರೀತಿ ಪಾದಯಾತ್ರೆ ಆಗ್ತಾ ಇದೆ ಅಂತ ಸರ್ಕಾರ ಏನು ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಈ ದಿನ ಪಾದಯಾತ್ರೆಯನ್ನು ಮಾನ್ಯ ಮುಖ್ಯಮಂತ್ರಿಗಳ ವಿರುದ್ಧವಾಗಿ ಮೂಡ ಹಗರಣ ಹಾಗೂ ವಾಲ್ಮೀಕಿ ಹಗರಣದ ವಿರುದ್ಧವಾಗಿ ಇದು ಪಾದಯಾತ್ರೆ ನಮ್ಮ ವಿಜೇಂದ್ರ ನೇತೃತ್ವದಲ್ಲಿ ನಮ್ಕ ಹಮ್ಮಿಕೊಳ್ಳಲಾಗಿದೆ ನಾವು ಆನೇಕಲ್ ಭಾಗದಿಂದ ಎರಡನೇ ದಿನದಲ್ಲಿ ಅತಿ ಅತಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ನಮ್ಮ ಅನೇಕ ಕಾರ್ಯಕರ್ತರು ನಾಯಕರು ಭಾಗವಹಿಸಿದ್ವಿ ಈ ದಿನ ನಾಲ್ಕನೇ ದಿನ ಪಾದಯಾತ್ರೆ ಏನು ಮಂಡ್ಯ ಮದ್ದೂರು ಈ ಭಾಗದ ಜೆ ಡಿ ಎಸ್ ಹಾಗೂ ಬಿ ಜೆ ಪಿ ಕಾರ್ಯಕರ್ತರು ಸಹಸ್ರಾರು ಸಂಖ್ಯೆಯಲ್ಲಿ ಅನೇಕ ಜಿಲ್ಲೆಗಳಿಂದ ನಾವು ಒಂದು ಸುಮಾರು ಒಂದು ನಾಲ್ಕು ಮೂರು ನಾಲ್ಕು ಅವರಿಂದ ನಾವು ನೋಡ್ತಾ ಇದ್ದೀವಿ ಸುಮಾರು ಏನು ಗದಗ ಧಾರವಾಡ ಅನೇಕ ವಿಧಾನಸಭಾ ಕ್ಷೇತ್ರಗಳಿಂದ ಎಲ್ಲ ನಮ್ಮ ನಾಯಕರುಗಳೆಲ್ಲ ಅವರ ನೇತೃತ್ವದಲ್ಲಿ ಬಂದು ಈಗ ಈ ಈ ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ದಾರೆ ಏನು ಮುಂದಿನ ಕಾಂಗ್ರೆಸ್ ಸರ್ಕಾರವನ್ನು ಬೀಳಿಸಲು ಇದು ನಮ್ಮ ವಿಜೇಂದ್ರ ನೇತೃತ್ವದಲ್ಲಿ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಈ ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾರೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸತಕ್ಕಂಥ ನಮ್ಮ ಎಲ್ಲ ಕಾರ್ಯಕರ್ತರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ